ಪಕ್ಕದವ್ರು ಬರ್ತಾರ, ಸತಾನ್ ಬರ್ತಾನ? ಸಾತಾನ್ ಬಂದ್ರೆ ಏನ್ ಮಾಡ್ತಾನೆ? ಹೋಗು ಹೋಗು, ನಾನು ಕರ್ಕೊಂಡ್ ಹೋಗ್ತೀನಿ, ನಾ ಪಾತಾಳಕ್ಕೆ ಕರ್ಕೊಂಡ್ ಹೋಗ್ತೀನಿ, ನನ್ ಜೊತೆಗ್ ಬಂದ್ಬಿಡು, ಅಲ್ಲಿ ಆರಾಮಾಗಿ ಇರೋಣ, ಅಲ್ಲಿ ಆರಾಮಾಗಿ ಹರಟೆ ಹೊಡಿಯೋಣ ಅಂತಂದ್ ಹೇಳ್ತಾನೆ. ಅದೇ ನಾವು ಸಂದೇಹ ಪಡದೆ ಇದ್ರೆ ಸಾತಾನು ನಮ್ಗೋಸ್ಕರ ಕಾಯ್ತಿರ್ತಾನಂತೆ. ಇವಳು ಯಾವಾಗ ಯಾವಾಗ ಸಂದೇಹ ಪಡ್ತಾರೋ, ನಾನ್ ಯಾವಾಗ ಯಾವಾಗ ನನ್ ಜೊತೆ ಕೈ ಕರ್ಕೊಂಡ್ ಹೋಗ್ಬೇಕು ಅಂತ. ದೇವ್ರಿಗೆ ನಮ್ಮೇಲೆ ನಂಬಿಕೆ ಅಂತ. ಇವಾಗ ನಾವ್ ಎಷ್ಟು ಬಲದಿಂದ ನಂಬಿಕೆ, ಇವಾಗ ನೋಡು ನನ್ ನಂಬಿಕೆ ಇಟ್ಕೊಂಡಿದೀನಿ, ನಂದ ನನ್ನ ನಂಬಿಕೆ ಎಷ್ಟು ದೃಢದಿಂದ ಎಷ್ಟು ಗಟ್ಟಿಯಾಗಿ ಇರುತ್ತೆ ಅಂದ್ರೆ, ಅದು ನಾನು ಇವಾಗ ಎಷ್ಟು ಬಲ, ಸೈತಾನ್ ಬಂದು ಎಷ್ಟೋ ಪ್ರಯತ್ನ ಪಡ್ತಾನಂತೆ ನನ್ನನ್ನ ನಮ್ಮನ್ನ ಇದು ಮಾಡೋದಕ್ಕೆ, ವಂಚನೆ ಮಾಡೋದಕ್ಕೆ, ಅವನು ಒಳಪಡಿಸ್ಕೊಳ್ಳೋದಕ್ಕೆ. ನಾವ್ ಅದಕ್ಕೂ ಒಳಗಾಗದೆ ನಾವ್ ಏನಾದ್ರು ಇಲ್ಲ ನಾನು ಒಳಗಾಗಲ್ಲ ಅಂತ ನಾವು ದೃಢದಿಂದ ನಮ್ಮ ಅಪ್ಪ ನಾವು ತಂದೆ ಜೊತೆ ವಾಕ್ಯ ಓದ್ಕೊಂಡು ವಾಕ್ಯ ಪ್ರಕಾರ ನಾವ್ ಇದ್ವಿ ಅಂದ್ರೆ ಸಾತಾನ್ ನಮ್ಮ ಹತ್ರ ಮಾತಾಡಲ್ಲ ರೀ, ತಂದೆ ಹತ್ರ ಹೋಗ್ತಾನೆ. ಏನ್ ನಿನ್ ಮಗಳು ಇಷ್ಟೊಂದೆಲ್ಲ ಮಾಡ್ತಿದ್ದಾಳೆ, ನನ್ಗೊಂದ್ ಚಾನ್ಸ್ ಕೊಡು, ನಾನು ಅವಳಿಗೆ ಇರೋದೆಲ್ಲ ಮನೆ ಕಿತ್ಕೋತೀನಿ, ಎಲ್ಲ ಕಿತ್ಕೋತೀನಿ ಅಂತಂದು ದೇವ್ರ ಹತ್ರ ಮಾತಾಡ್ತಾನೆ. ಅವ್ನು ಏನೇ ಮಾಡ್ಲಿ, ನಿಮ್ ಮನೆ ಹೋಗ್ಲಿ, ನಿನ್ ಮಾನ ಹೋಗ್ಲಿ, ನಿಂದ್ ಏನೇ ಹೋಗ್ಲಿ, ನೀನ್ ನಿನ್ ತಂದೆ ಜೊತೆಗಿದ್ದ ನಿನಗ್ ಡಬಲ್ ಅಲ್ಲ ಟ್ರಿಪಲ್ ಕೊಡ್ತಾನ್ರಿ. ಈ ವಾಕ್ಯ ಇದು ಕೇಳಿದಿರಲ್ಲ, ಇದು ಯಾರಿಗೆ? ಯಾರಿಗೆ? ಯೋಬನಿಗೆ. ಯೋಬನಿಗೆ ಮಾಡಿದ್ದು ಕೇಳಿದಿರಲ್ಲ. ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಇನ್ಫಾರ್ಮೇಶನ್ ಇಲ್ಲ, ನಾನು ಕೇಳಿದ್ದೀನಿ. ಅವನ್ಗೆ ಎಷ್ಟು ಒಂದು ಕುರಿದನಗಳು ಹೋದ್ವು, ಅವನ ಆಸ್ತಿ ಅಂತಸ್ತೋಯ್ತು, ಏನೆಲ್ಲ ಹೋಯ್ತು. ಅವನ್ಗೆ ಲಾಸ್ಟ್ಗೆ ಏನ್ ಮಾಡ್ತಾನಂತೆ, ರೋಗನೂ ಕೊಡ್ತಾನಂತೆ, ರೋಗನೂ ಕೊಡ್ತಾನ. ಅಂದ್ರೆ ಅವ್ನ್ ಸೈತಾನ ಹೋಗಿ ದೇವ್ರ ಹತ್ರ ಕೇಳ್ತಾನಂತೆ, ಅವ್ನ್ಗೆ ಎಲ್ಲಾನು ಇದ್ ಮಾಡ್ದೆ, ಆಸ್ತಿ ತಗೊಂಡೆ, ಪಶು ಪಕ್ಷಿ ತಗೊಂಡೆ ಎಲ್ಲ, ಅವ್ನ್ ಲಾಸ್ಟ್ಗೆ ರೋಡಿಗೆ ಬಂದ್ಬಿಟ್ಟ. ಅಂದ್ರೂ ನಿನ್ ಮಗ ನಿನ್ನನ್ನೇ ನಂಬ್ತಿದ್ದಾನೆ, ನಿನ್ ವಾಕ್ಯದ ಮೇಲೆ ಇದ್ದಾನೆ, ನಂಗೆ ಇನ್ನೊಂದ್ ಚಾನ್ಸ್ ಕೊಡ್ತೀಯಾ, ಅವ್ನ್ಗೆ ರೋಗ ಕೊಡ್ತೀನಿ ನಾನು ಅಂದ್ರೆ ದೇವ್ರ ಏನಂತಾನಂತೆ, ನೀನ್ ಅವ್ನ್ಗೆ ಯಾವ್ದೇ ರೀತಿಯಾದ ರೋಗ ಕೊಡು, ಬಟ್ ಅವ್ನ್ ಪ್ರಾಣ ತೆಗೋದಕ್ಕೆ ನಾನು ಅವಕಾಶ ಕೊಡಲ್ಲ, ಅವ್ನ್ ಪ್ರಾಣನ ನೀನ್ ಮುಟ್ಬಾರ್ದು, ಅವ್ನ್ ಜೀವಕ್ಕೇನೋ ಕುತ್ತಾಗ್ಬಾರ್ದು ಅಂತಂದ್ ಹೇಳ್ತಾನಂತೆ. ಅಲ್ಲ ರೀ, ಅಷ್ಟೆಲ್ಲ ನಂಬಿಕೆ, ಅಷ್ಟೊಂದ ನಮ್ಮೇಲ್ ನಂಬಿಕೆ, ನಮ್ಮೇಲ್ ನಮ್ಗೆ ನಂಬಿಕೆ ಇಲ್ದಿರೋದು, ನಮ್ ತಂದೆ ದೇವ್ರು ಯೋಬನ್ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಟಾರೆ. ಏನಂತ, ನನ್ ಮಗ ನನ್ನ ಬಿಟ್ಕೊಡಲ್ಲ ಅನ್ನೋ ಅವ್ರದ್ದು ದೃಢವಾದ ನಂಬಿಕೆ ಇದ್ದದ್ರಿಂದಲೇ ಸತನ್ನ ಕಳ್ಸಿದ್ರು. ಏನಂತ, ನೀನ್ ಕೊಡು ಅವ್ನ್ಗೆ, ಎಷ್ಟ್ ಕಷ್ಟ ಪಡ್ತೀಯ ಕೊಡು, ಅವ್ನ್ ನನ್ನ ಬಿಟ್ಟು ಎಲ್ಗೂ ಹೋಗಲ್ಲ, ನನ್ ಮಗ ನನ್ ದಾರಿಲೇ ಇರ್ತಾನೆ, ನನ್ನ ಮಾತೇ ಕೇಳ್ತಾನೆ ಅನ್ನೋ ನಂಬಿಕೆಯಲ್ಲಿ ಅವ್ರಿದ್ರು. ಅವ್ರಿದ್ದರಿಂದ ಅವ್ರಿಗೆ ಎಷ್ಟು ರೋಗ ಬಂತು, ಅವ್ರು ಹೇಳ್ತೀನಿ ಅಂದ್ರು, ನಿನ್ ದೇವ್ರಿಗೆ ನೀನ್ ಚೀ ತೂ ಅಂದ್ಬಿಡು, ಅಂದ್ ಬಿಟ್ಟು ಬಿಡು ಅಂತ. ಅವ್ರಷ್ಟು ಸಿಕ್ತು. ಅವ್ನ್ ಒಂದ್ ಪಟ್ಟು ಕಳ್ಕೊಂಡ್ರೆ ಅವ್ನ್ಗೆ ಎಷ್ಟ್ ಸಿಕ್ತು, ಡಬಲ್ ಸಿಕ್ತು, ಟ್ರಿಪಲ್ ಸಿಕ್ತು. ಟ್ರಿಪಲ್ ಸಿಕ್ತು. ಅವನೇನಂದ, ಅವ್ನ್ ಸುಖವಾಗಿ ದೇವ್ರ ನೆನ್ಸ್ಕೊಂಡು ಜೀವನ ಮಾಡ್ದ. ಇದೇ ರೀತಿ ನಾವ್ ಅಲ್ಪ ವಿಶ್ವಾಸಿಗಳಾದ್ರೆ ಏನಾಗುತ್ತೆ, ಮುಳುಗೋಗ್ತೀವಿ. ನಮ್ಮ ಅನ್ಕೊಂಡಿರೋ ಕೆಲ್ಸ ಆಗಲ್ಲ, ನಾವ್ ಅನ್ಕೊಂಡಿರೋದೇನು ಆಗಲ್ಲ. ಏನಾಗುತ್ತೆ, ಲಾಸ್ಟ್ ಮುಳುಗೋಗಿ ಲಾಸ್ ಆಗಿ ಮಾನ ಮರ್ಯಾದೆ ಹೋಗಿ ಅಳ್ಕೊಂತ ಲಾಸ್ಟ್ ಏನ್ ಮಾಡ್ತೀವಿ, ಅಪ್ಪ ಇದು ಹಿಂಗಿದ್ರೆ ಆಗಲ್ಲ, ನಾನ್ ಸತ್ತೋಗ್ಬಿಡ್ತೀನಿ ಅಂತ ಸತ್ತೋಗಿ ಲೇ ಪೆತ್ರಾದ ಏನೋ ಆತ್ಮಗಳಾಗಿ ತಿರುಗ್ತಿರ್ತೀವಿ.
ಅದೇ ನಾವು ನಂಬಿಕೆಯಿಂದ ಇದ್ದು ದೇವರಲ್ಲಿ ನೆನ್ಸ್ಕೊಂಡು ವಾಕ್ಯ ಕೇಳ್ಕೊಂತ ವಾ ಆಲಯಕ್ಕೆ ಬಂದ್ಕೊಂಡು ಆಲಯದಲ್ಲಿ ಆಗೋ ಈ ಪ್ರತಿಯೊಂದು ಸಂದೇಶನೂ ಕೇಳ್ಕೊಂಡು ದೇವರಲ್ಲೇ ಇದ್ಕೊಂಡು ನಾವು ನಂಬಿಕೆನ ಇನ್ನೂ ಬಲಿಷ್ಠ ಮಾಡ್ಕೊಂಡು ಇನ್ನೂ ಬಲವಾದ ನಂಬಿಕೆಯಿಂದ ಇದ್ರೆ ನಾವು ಇಲ್ಲಿ ಎಷ್ಟು ಕಷ್ಟಪಟ್ಟಿದ್ವಲ್ಲ, ಪರಲೋಕದಲ್ಲಿ ಅದಕ್ಕಿಂತ ಡಬಲ್ ಆಗಿರೋ ಸುಖ ಸಿಗುತ್ತಲ್ಲ. ನಾನು ಹೇಳೋದೇನು ಅಂದ್ರೆ ನಂಬಿಕೆ. ನಮಗಿಲ್ಲಿ ಇರೋದು ಒಂದೇ ಒಂದು ಅಸ್ತ್ರ. ಏನು? ನಿನ್ ಕಷ್ಟನು ನಿಮ್ಮ ಮನೆಯವರೇ ನಿನ್ ಬಗ್ಗೆ ಕೆಟ್ಟದ ಹೇಳ್ತಾರ, ನಿನ್ನ ಅಕ್ಕಪಕ್ಕದವರೇ ನಿನ್ ಬಗ್ಗೆ ಕೆಟ್ಟದ ಹೇಳ್ತಾರ, ಹೇಳಿ ಬಿಟ್ಟಾಕ್ರಿ. ನಿಂದೇನ್ ಸತ್ಯ ಅಂತ ಮನುಷ್ಯರಿಗೆ ಗೊತ್ತಾಗಲ್ಲ, ಬಟ್ ದೇವ್ರಿಗೆ ಗೊತ್ತಾಗುತ್ತಲ್ಲ. ಆಯ್ತು, ಆ ದೇವ್ರಿಗೆ ಗೊತ್ತಾದ್ರೆ ಸಾಕು, ಮತ್ತೇನು ಬೇಡ. ಆ ದೇವ್ರಿದ್ರೆ ನಿನ್ ಜೊತೆ ನನ್ ದೇವ್ರಿದ್ದಾನ, ನನ್ ದೇವ್ರಿದ್ದಾನ ಅಂತ ನಂಬಿದ್ರೆ ಅಷ್ಟೇ ಸಾಕ್ರಿ. ನೀವು ಜೀವನ ಸಾಗಿಸ್ತೀರಿ. ನಿಮ್ ಕಷ್ಟ ಸುಖಗಳನ್ನ ನಮ್ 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 ತಂದೆ ದೇವ್ರು ತಗೊಂತಾರೆ. ಅಪ್ಪ ಎಷ್ಟೆಲ್ಲ ಕಷ್ಟ ನೋಡ್ತಿದಾರೆ ಪಾಪ ನನ್ ಮಗಳು, ನನಗೇ ನೋಡಕ್ ಆಗ್ತಿಲ್ಲ ಪಾಪ, ಅವಳಿಗೆ ಸುಖ ಕೊಡೋಣ ಅಂತಂದ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಹೇಳೋದಂದ್ರೆ ಈ ಚಿಕ್ಕ ಸಂದೇಶದಿಂದ ನಾನು ಹೇಳಿದ್ದು, ನಾವು ಅಲ್ಪ ವಿಶ್ವಾಸಿಗಳಾಗದೆ ಪೇತ್ರಂತರ ಸಂದೇಹ ಪಡದೆ ಆ ಆ ಸಮಯದಲ್ಲಿ ಅವ ಹೆಂಗ ಸಂದೇಹ ಪಟ್ನೋ, ನನ್ನಿಂದ ಆಗುತ್ತೋ ಅಂತ ಹೆಂಗ ಅವನ ಮೇಲೆ ಅವನೇ ಸಂದೇಹ ಪಟ್ನೋ, ಆ ರೀತಿ ನಾವು ಸಂದೇಹ ಪಡದೆ ದೃಢ ನಿರ್ಧಾರದಿಂದ ದೃಢ ಮನಸ್ಸಿನಿಂದ ನನ್ನ ತಂದೆಯಾದ ದೇವರು ನನಗಾಗಿ ಎಲ್ಲವನ್ನು ಮಾಡ್ತಾನೆ, ನನ್ನ ಕತೆ ಬದಲಾಯಿಸ್ತಾನೆ, ನನ್ನ ಜೀವನನೇ ಬದಲಾಯಿಸ್ತಾನೆ ಅಂತ ನಾವ್ ಅನ್ಕೊಂಡು ನಾವಿದ್ರೆ ನಾವೆಲ್ಲವನ್ನು ಗೆಲ್ತೀವ್ರಿ. ಈ ಆಕೆ ಒಲಿಂಪಿಕ್ ಮಾಡಿಲ್ಲ, ನಾವ್ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರೆ ಜೀವನದಲ್ಲಿ ಗೆಲ್ತೀವಿ. ನಾವ್ ಎಂತೆಂತೋ ಚಾಂಪಿಯನ್ಸ್ ಆಗ್ಲಿಲ್ಲ ಅಂದ್ರೆ ನಾವ್ ಜೀವನದಲ್ಲಿ ನಾವ್ ಸುಖವಾಗಿರ್ಬೇಕಾ? ನಂಬು, ಬೈಬಲ್ ಓದು, ಪ್ರಾರ್ಥನೆ ಮಾಡು, ದೇವ್ರ ಹತ್ರ ನೀನ್ ಹೇಳ್ಕೊ, ನಿನ್ ಮನುಷ್ಯರ ಹತ್ರ ಕಷ್ಟ ಹೇಳ್ಕೋಬೇಡ. ನಿನ್ ದೇವ್ರ ಹತ್ರ ಮನುಷ್ಯರು ನಂಬಿಕೆಗೆ ಅರ್ಹರಲ್ಲ ರೀ. ಇವತ್ತು ಓಕೆ ನಿನ್ನ ಹತ್ರ ಇರ್ತಾರೆ, ನಾಳೆ ಏನೋ ಆಯ್ತಾ ಪಾರ್ಟಿ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರು ಇರಲ್ಲ. ಎಷ್ಟೇ ನಿನ್ನವರಾದ್ರೂ ಅವ್ರು ಯಾರು ಇರಲ್ಲ. ಎಷ್ಟೋ ವರ್ಷದಿಂದ ಇರೋ ಬಾಂಧವ್ಯ ಕ್ಷಣದಲ್ಲಿ ಒಂದೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ದೂರ ಆಗ್ಬಿಡುತ್ತೆ. ಸೊ ದೇವ್ರ ಹತ್ರ ನೀನ್ ಎಂತದೇ ಪಾಪ ಮಾಡಿರು, ಹೋಗಿ ಮೊಣಕಾಲ್ ಹಾಕಿ ಕಣ್ಣೀರಿಟ್ಟು ಫಸ್ಟ್ ಅಪ್ಪ ತಂದೆ ನನ್ನಿಂದ ತಪ್ಪಾಗಿದೆ, ನಾನ್ ಪಾಪ ಮಾಡಿದ್ದೀನಿ, ನನ್ನನ್ನು ಕ್ಷಮಿಸು, ನಾನು ಪಶ್ಚಾತ್ತಾಪ ಪಡ್ತಿದ್ದೀನಿ ಅಂದ್ರೆ ದೇವರು ನಮ್ಮನ್ ಕ್ಷಮಿಸ್ತಾನ್ರಿ. ಕ್ಷಮಿಸ್ ಇದೇ ಜನರು ನಮ್ಮನ್ ಕ್ಷಮಿಸ್ತಾರ? ನೀನ್ ಒಂದ್ ಮಾಡಿದ್ಯ ಅಂದ್ರೆ ಏ ಅವಳು ಕಳ್ಳೀರೇ, ಅದೇನೋ ಬೈ ಮಿಸ್ ಆಗಿ ಅವ್ರ ಬ್ಯಾಗ್ ಆಗಿರೋದ್ ನನ್ ಬ್ಯಾಗಲ್ಲಿ ಬಂದ್ಬಿಡ್ತು ಅಂತ, ಇವಳೇ ಕಳ್ತನ ಮಾಡಿದಾಳೆ, ನೆಕ್ಸ್ಟ್ ಟೈಮ್ ನೀನ್ ಎಲ್ಗೆ ಹೋಗು, ಏನೋ ಮಿಸ್ ಆಯ್ತಾ ನಿನ್ನ ಮೇಲೇನೆ ಬರುತ್ತೆ ಸಂದೇಹ, ಹೌದಾ? ಅದೇ ರೀತಿ ನಾವ್ ಎಂತದೇ ಪಾಪ ಮಾಡಿದ್ರು ನಮ್ಮನ್ನ ಕ್ಷಮಿಸೋ ದೇವ್ರ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೀವನವನ್ನ ನಡೆಸಿ ಪ್ರತಿದಿನ ಪ್ರೇಯರು, ದೇವ್ರು, ವಾಕ್ಯ ಅನ್ಕೊಂತಿದ್ರೆ ನಮ್ ಜೀವನ ಎಷ್ಟು ಅದ್ಭುತವಾಗಿರುತ್ತ ಅಂದ್ರೆ, ಎಷ್ಟೆಲ್ಲ ಚೇಂಜ್ ಆಗುತ್ತ ಅಂದ್ರೆ ನಿಮಗೆ ಹೆಂಗ ಅನ್ಸುತ್ತಂದ್ರೆ ಪ್ರತಿದಿನನೂ ಹೊಸದು ಚೈತನ್ಯವಾಗಿ ಅನ್ಸುತ್ತ.
ನಮ್ಮ ಜೀವನಕ್ಕೆ ಮೂಲ ದಾರಿ ಏನಂದ್ರೆ ನಂಬಿಕೆ. ಆ ನಂಬಿಕೆ ಯಾವ್ದ್ರಲ್ಲಿ ಇಡ್ಬೇಕು? ನಮ್ಮ ತಂದೆಯಾದ ದೇವರಲ್ಲಿ ಇಡ್ಬೇಕು. ನಾವಿಲ್ಲಿ ಏನಂದ್ರೆ ತಾತ್ಕಾಲಿಕ ಪ್ರವಾಸಿಗಳಷ್ಟೇ, ನಮ್ಮ ತಂದೆಯಿಂದ ದೂರ ಇರುವ ಪ್ರವಾಸಿಗಳು. ನಮ್ಮ ಸ್ವಂತ ಮನೆ ಏನು ಪರಲೋಕದಲ್ಲಿದೆ. ನಾವ್ ಅಲ್ಲಿಂದ ಇಲ್ಲಿಗೆ ಏನ್ ಮಾಡಕ್ ಬಂದಿದೀವಿ? ಪ್ರವಾಸಿಗಳು, ಪ್ರವಾಸ ತಾಣಕ್ ಬಂದಿದೀವಿ, ಅಂದ್ರೆ ಟೂರಿಗೆ ಬಂದಿದೀವಿ. ನಮ್ಮ ಸ್ವಂತ ಮನೆಗೆ ನಾವು ಹೋಗ್ಬೇಕಂದ್ರೆ ನಾವು ನಂಬಿಕಸ್ಥರಾಗಿ ಹೋಗ್ಬೇಕು ತಾನೆ. ಸೊ ನಮ್ಮ ನಂಬಿಕೆ ದೃಢವಾಗಿದ್ದು ನಮ್ಮ ತಂದೆಯಾದ ದೇವರಿಗೆ ದ್ರೋಹ ಮಾಡದೆ, ಮೋಸ ಮಾಡದೆ, ಯಾವ ಪಾಪಕ್ಕೂ ಒಳಗಾಗದೆ. ನೀನ್ ಪಾಪ ಮಾಡಿದ್ರೆ ಹೋಗು ನಿನ್ ತಂದೆ ಹತ್ರ ಪಶ್ಚಾತ್ತಾಪ ಪಡು. ಇವಾಗ ನಾನೇ ಎಷ್ಟೋ ಸರ್ತಿ ಸಿಟ್ಟಾಗ್ತೀನಿ, ಸಿಟ್ಟಾಗಿ ನಮ್ಮ ಮಮ್ಮಿ ಮೇಲೆ ಕಿರ್ಚಾಡ್ತೀನಿ, ಹೋಗಿ ಮಮ್ಮಿ ಸಾರಿ, ನಮ್ಮ ಮಮ್ಮಿ ಕ್ಷಮಿಸ್ತಾರೆ. ಸೊ ಇಲ್ಲಿರುವ ತಾಯಿನೇ ಕ್ಷಮಿಸ್ಬೇಕಾದ್ರೆ ಅಂತ ದೊಡ್ಡ ದೇವರು ಕ್ಷಮಿಸಲ್ವ ನಮ್ಮನ್ನ? ಕ್ಷಮಿಸ್ತಾನೆ. ನಮ್ಮ ನಂಬಿಕೆಯಿಂದ ಧೈರ್ಯದಿಂದ ಯಾವುದೇ ಸಾತಾನು ವಂಚನೆಗಳಿಗೆ ಒಳಗಾಗದೆ ನಮ್ಮ ತಂದೆಯ ಮನೆಗೆ ನಾವು ಹೋಗಬೇಕು ಅನ್ನೋ ತಲೆಯಲ್ಲಿ ಇಟ್ಕೊಂಡು ನಂಬಿಕೆಯಿಂದ ತಂದೆಗೆ ದಿನಾ ಪ್ರಾರ್ಥನೆ ಮಾಡ್ಕೊಂಡು ನಂಬಿಕೆ ಇಟ್ಕೊಂಡು ನಮ್ಮ ಜೀವನ ಸಾಗಿಸ್ಬೇಕಂತೇಳಿ ಈ ಸಂದೇಶ ಮುಗಿಸ್ತೀನಿ. ಕಣ್ಣು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ ಪರಿಶುದ್ಧನೇ ಮಹೋನ್ನತನೇ, ನಮ್ಮನ್ನು ಅತಿ ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆಯೇ, ತಂದೆ ನಿನ್ನ ನಾಮಕ್ಕೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ತಂದೆ. ತಂದೆ, ಬೆಳಗಿನಿಂದ ಇಲ್ಲಿವರೆಗೂ ನಮ್ಮನ್ನು ಕಾಯ್ದು ಕಾಪಾಡಿ ನಿನ್ನ ವಾಕ್ಯವನ್ನು ಹೇಳಲು ನನಗೆ ಶಕ್ತಿ, ಧೈರ್ಯ, ಬಲವನ್ನು ತುಂಬಿದ್ದಕ್ಕಾಗಿ ವಂದನೆಗಳು, ಸ್ತುತಿ ಸ್ತೋತ್ರಗಳು ತಂದೆ. ತಂದೆ, ನನ್ನ ಜೊತೆಯಲ್ಲಿ ನಿಂತು ನನ್ನನ್ನು ನಡೆಸಿದ್ದಕ್ಕಾಗಿ ವಂದನೆಗಳು ತಂದೆ. ತಂದೆ, ಕೇಳಿರುವವರಿಗೆಲ್ಲರಿಗೂ ಒಳ್ಳೆಯ ಜ್ಞಾನ ಕೊಟ್ಟು ಒಳ್ಳೆಯ ಆಸಕ್ತಿ ಕೊಟ್ಟು ಅವರ ಹೃದಯವನ್ನು ಶುದ್ಧಿ ಮಾಡಿ ಸ್ಪರ್ಶಿಸಿದ್ದಕ್ಕಾಗಿ ವಂದನೆಗಳು, ಸ್ತುತಿ ಸ್ತೋತ್ರಗಳು ತಂದೆ. ತಂದೆ, ನಾನು ಹೇಳಿರುವ ವಾಕ್ಯದಲ್ಲಿ ಏನಾದರೂ ತಪ್ಪಿದ್ದರೆ ನನ್ನನ್ನು ಕ್ಷಮಿಸು, ಅದನ್ನು ತಿದ್ದಿಕೊಂಡು ಮುಂದೆ ಇನ್ನೂ ಒಳ್ಳೆಯದಾಗಿ ಇನ್ನೂ ಅತಿ ಆಳವಾಗಿ ನಿನ್ನ ಬಗ್ಗೆ ತಿಳಿದುಕೊಂಡು ವಾಕ್ಯ ಹೇಳುವ ಅವಕಾಶವನ್ನು ನನಗೆ ದಯಪಾಲಿಸು. ಈ ವಾಕ್ಯದ ಪ್ರಕಾರ ನಾವು ನಿಮ್ಮಲ್ಲಿ ನಂಬಿಕೆ ಇಟ್ಟು ನಿಮ್ಮಲ್ಲಿಯೇ ನಂಬಿಕಸ್ಥರಾಗಿ ನಿಮ್ಮ ಮನೆಗೆ ಹಿಂತಿರುಗಿ ಬರುವವರಾಗಿ ನಾವು ಜೀವಿಸುತ್ತೇವೆ ಎಂದು ನಾನು ನಂಬುತ್ತೇನೆ ತಂದೆ. ಈ ವಾಕ್ಯವನ್ನು ಮತ್ತೆ ನನ್ನನ್ನು ಕೇಳಿರುವವರನ್ನು ಎಲ್ಲರನ್ನೂ ನಿಮ್ಮ ಹಸ್ತಕ್ಕೆ ಒಪ್ಪಿಸುತ್ತೇನೆ. ಈ ಚಿಕ್ಕ ಪ್ರಾರ್ಥನೆ ನಿಮ್ಮ ಮುದ್ದು ಮಗನು ನಮ್ಮ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವಪ್ಪ ತಂದೆ, ಆಮೇನ್.